ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗಾಗೋಯ್ತು. ನನ್ನ ಕಣ್ಣೆದ್ರಿಗೇನೆ ಆ ಮಿಟುಗ್ಲಾಡಿ ಹೊಸ ಮನೆಗೆ ಹೊಸ ಹೊಸ ಬಟ್ಟೆ ತಗೊಂಡು ಹಂಗೆ ಮೆರ್ಕೊಂಡಿರೋದ ನೋಡಿದ್ರೆ ನನಗೆ ಹೊಟ್ಟೆ ಉರ್ದೋಗ್ತೈತಲ್ಲಪ್ಪ. ಅಯ್ಯೋ, ಈಗ ಏನ್ ಮಾಡೋದಪ್ಪ? ಹಾ, ಅವಳಿಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಏನಾದ್ರೂ ಒಂದ್ ಮಾಡ್ಲೇಬೇಕು. ಹ್ಮ್, ಇಲ್ಲಾಂದ್ರೆ ನನಗಂತೂ ನೆಮ್ಮದಿ ಇಲ್ಲ. ಹ್ಮ್. ಜಯಮ್ಮ ಜಯಮ್ಮ, ಯಾಕೆ ಹಿಂಗ್ ಕುಕ್ಕೊಂಡಿದ್ಯಾ? ಹಾ, ನಡಿಯೇ ಒಳಕ್ ಹೋಗಿ. ಯಾಕೆ ಹಿಂಗ್ ಕುಕ್ಕೊಂಡು ಹಿಂಗೆ ಅಳ್ತಾ ಇದ್ಯಾ? <laughs> ಇನ್ನೇನ್ ಮಾಡ್ಲೆ ಭಾಗ್ಯಮ್ಮ, ಅಲ್ಲ ನನಗೆಂದೆಂದುನು ಒಂದ್ ಸಾವಿರ ರೂಪಾಯಿ ಸೀರೆ ತಂದು ಕೊಟ್ಟನಲ್ಲ ನನ್ನ ಗಂಡ, ಅಷ್ಟೊಂದು ಜಿಪುಣತನ ಮಾಡಿ ದುಡ್ಡು ಕುಡಿಕೊಂಡು ಇವತ್ತು ಅವಳ ಬಾಯಿ ಕಿಕ್ಬಿಟ್ನಲ್ಲ, ಅದಕ್ಕೇನೆ. ಹ್ಮ್, ಈ ಹೋಗ್ಲಿ, ಸಮಾಧಾನ ಮಾಡ್ಕೆ. ಕೆಮ್ಮಿ ಕೆಮ್ಮಿ ಆಮೇಲೆ ನಿನ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ಗಿದಾತು. ಹಾ, ಇದ್ರೆ ಹೆಂಗ ದುಡ್ಕೊಂಡ್ ತಿನ್ಬೋದು. ನೀನೇ ಹೋದ್ರೆ ಆಮೇಲೆ ನಿನ್ ಮಕ್ಳ ಗತಿ ಏನು? ಹೋದ್ರೆ ಹೋಗ್ಲಿ ಬಿಡೇ ಭಾಗ್ಯಮ್ಮ, ಇದ್ದೇನ್ ಪ್ರಯೋಜನ? ಹಾ, ದುಡ್ಡು ಇಲ್ಲ ಅಂತಂದ್ರೆ ಯಾರು ಮರ್ಯಾದೆ ಕೊಡಲ್ಲ ಕಣೆ. ಅಯ್ಯೋ, ನಿಮ್ದು ಕತ್ತಲಿ ನೆಕ್ಲೆಸ್ಗೆ ಇದೆಯಲ್ಲ ಜೈಂದ ಹಕ, ಮತ್ತಿನ್ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಹಾ, ನೆಕ್ಲೆಸ್ ನೋಡಿ ನಿಮ್ಮ ಹತ್ರನೇ ಉಳ್ಕೊಂತಲ್ಲ. ಏನು ಈ ನೆಕ್ಲೆಸ್ ಕಿತ್ಕೊಂಡು ಹೋಗ್ಬೇಕಾಗಿತ್ತಾ ಲೌಡಿ? ನೀನ್ ಹೇಳ್ತಾ ಇರೋದು ಅಲ್ಲ ಕಣೆ, ಇದೆಲ್ಲ ಒಂದೂವರೆ ಲಕ್ಷದ ನೆಕ್ಲೆಸ್. ಅಡಕೆ ತೋಟ ಒಂದು ಎಕರೆ ಅಡಕೆ ತೋಟ ಇವತ್ತು ಒಂದ್ ಇಪ್ಪತ್ತೈದು ಮೂವತ್ತು ಲಕ್ಷ ಬಾಳುತ್ತೆ ಅನ್ಸುತ್ತೆ. ಐದ್ ಲಕ್ಷ ದುಡ್ಡು ಬೇರೆ ಕ್ಯಾಶ್ ದುಡ್ಡು, ಅದ್ರ ಮುಂದೆ ಈ ಒಂದೂವರೆ ಲಕ್ಷ ಉಳ್ಕಂತು ನೆಕ್ಲೆಸ್ ಅಂತ ಹೇಳ್ತಾ ಇದೆಯಲ್ಲೇ ಬಾನು. ನಿನ್ ತಲೆಗೇನ್ ಬುದ್ಧಿ ಐತೋ ಕತ್ತೆ ಲದ್ದಿ ತುಂಬ್ಕೊಂಡಿದೀಯ ಬಾನು? ಬರೇ ಇಂಥವ್ ಹೇಳ್ತೀಯಲ್ಲೇ, ನನ್ ಸಂಕಟ ನನ್ಗಾಗಿದೆ, ನೀನು ಬರೀ ಇಂಥವ್ ಹೇಳ್ಕೊಂಡು ಆ ನನ್ನ ಹೊಟ್ಟೆ ಉರಿಸ್ತೀಯಲ್ಲ, ಬಾಯಿ ಮುಚ್ಕೊಂಡ್ ನಿಂತ್ಕ. ಲೇ ಬಾನು, ಅಲ್ಲ ಅಡಕೆ ತೋಟ ಎಷ್ಟು ಬೆಲೆ ಬಾಳುತ್ತೆ ಅಂತ ನಿನ್ಗೇನ್ ಗೊತ್ತೇನೆ? ಇಪ್ಪತ್ತು ಲಕ್ಷದ ಮೇಲೆ ಹೇಳಿಲ್ವಾ ಜಯಮ್ಮ, ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬಾಳುತ್ತೆ ಅಂತಾನ. ಹಾ, ಅಡಕೆ ತೋಟಕ್ಕೆ ಅಷ್ಟೊಂದು ಬೆಲೆ ಇದೆಯಾ ಬಗ್ಗಿಂದ ಅಕ್ಕ? ನಮ್ದಕ್ಕೆ ಗೊತ್ತೇ ಇರ್ಲಿಲ್ಲ. ಏನಾದ್ರೂ ಹೊಲ ಉಳುಮೆ ಮಾಡಿ ನೀನು ಹೊಲ ಫಲನ ಹೋಗಿ ಕಳೆಗಿಳೆ ತೆಗ್ದಿದ್ದೆ ಗೊತ್ತಾಗಿರೋದು ನಿನಗೆ. ಹಾ, ಬರೇನೆ ಬಟ್ಟೆ ಹೊಲ್ಕೊಂಡು ಮನೆಗೆ ಕುಕ್ಕೊಂಡಿರ್ತೀಯ, ನಿನ್ ಗಂಡ ಬಟ್ಟೆ ಮಾರ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರ. ಹಾ, ನಿಮ್ಗೆ ಏನ್ ಗೊತ್ತೈತಿ? ಹೌದಾ? ಅಯ್ಯೋ ಸಾರಿ ಜೈಂದ ಅಕ್ಕ, ನಮ್ದಕ್ಕೆ ಅದೆಲ್ಲ ಗೊತ್ತಿರ್ಲಿಲ್ಲ. ಹಾ, ಅದಕ್ಕೆ ಹೇಳ್ಬಿಟ್ವಿ ಪಾಪ. ಮತ್ತೆ ಹೆಂಗೆ ಮಾಡ್ತೀರಾ ಈಗ? ನಿಮ್ದು ಅಡಕೆ ತೋಟ ಮತ್ತೆ ನಿಮ್ದು ದುಡ್ಡು ಹೆಂಗಾದ್ರೂ ಮಾಡಿ ಇಸ್ಕೋಬೇಕಲ್ಲ ನೀವು ಅವಳ ಹತ್ರ. ಹಾ, ಅವಳ ಹತ್ರ ಮಾತ್ರ ಬಿಡ್ಬೇಡಿ. ಲೇ ಬಾನು, ಮತ್ತೆ ಅವಳಿಗೆ ಬಟ್ಟೆ ತೋರಿಸ್ತೀನಿ ಮಂತಕ್ ಬಾ, ಹೊಸ ಹೊಸ ಬಟ್ಟೆ ಇದಾವೆ ಎಂತ ಬೇಕು ಅಂತ ಅಂತನ ಕರಿಯಕ್ ಬಂದಿದ್ದೆ ಅವಳನ್ನ. ಹಾ, ಆ ಮಿಟುಗ್ಲಾಡಿಗೆ ನೀನ್ ಯಾಕೆ ಬಟ್ಟೆ ತೋರಿಸ್ತೀಯಾ? ಎಲ್ಲಾದ್ರೂ ಹೋಗಿ ತಕೊಂಬಂದ್ ಸಾಯ್ಲಿ ಬಿಡು, ನೀನ್ ಯಾಕೆ ಕೊಡ್ತೀಯ ಅವಳಿಗೆ ಬಟ್ಟೆನ? ಅಯ್ಯೋ ಏನೋ ನಮ್ದಕ್ಕೆ ಸ್ವಲ್ಪ ವ್ಯಾಪಾರಗೆ ಆಗುತ್ತೆ ಅಂತ ಹಾ ಹೇಳ್ದೆ, ತೋರಿಸ್ತೀನಿ ಬಾ ಮನೆ ಹತ್ರ ಅಂತ. ಹಾ, ಯಾಕೆ ಜಯಮ್ಮ ಏನಾತೆ, ಯಾಕೆ ಹಿಂಗ್ ಆಡ್ತಾ ಇದೀಯ ನೀನು? ಹಾ ಲೇ ಲಸ್ಮಕ್ಕ, ಏನಾದ್ರೂ ಮಾಡಿ ನಮ್ಮ ಅಡಿಕೆ ತೋಟ ನಮ್ ದುಡ್ಡು ನಮ್ ಕೈಗೆ ಬರ್ಬೇಕು ಕಣೆ. ಆ ಊರ್ಮಿ ಮೆರಿತಾ ಇರೋದು ನೋಡಿದ್ರೆ ನನಗೆ ಹೊಟ್ಟೆ ಎಲ್ಲ ಉರ್ದು ಹೋಗ್ತೈತೆ ಕಣೆ. ನಾನಿದ್ದನು ಸತ್ತಂಗೆ ಆಗ್ತೈತೆ. ಏನಾನ ಒಂದು ಐಡಿಯಾ ಕೊಡೆ, ನಮ್ಮ ಆಸ್ತಿ ನಮ್ಮ ಕೈಗೆ ಬರ್ಬೇಕು. ಹ್ಮ್, ಏನ್ ಮಾಡೋಣ ಅಂತ ಹೇಳೆ ಲಸ್ಮಕ್ಕ, ನಿನಗಾದ್ರೆ ಚೆನ್ನಾಗಿ ಹಂಗ ಅದಕ್ಕೆ ಏನ್ ಮಾಡ್ಬೇಕು ಅಂತ ನನ್ನ ತಲೆಗೆ ಒಳ್ಳೊಳ್ಳೆ ಐಡಿಯಾಗಳು ಬರ್ತವೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ.
ಈಗ ನೋಡಿ, ಏನು ಮಾಡಕ್ಕಾಗಲ್ಲ. ಇರೋದು ಅಂದ್ರೆ ನೀನೇ ಏನಾದ್ರೂ ಒಂದ್ ಮಾಡ್ಬೇಕು ಅಷ್ಟೇನೆ. ಅವಳೆ ಎದ್ರಕೊಂಡು ಇಲ್ಲ ನಿನಗೆ ಕೊಟ್ಬಿಡ್ತೀನಿ ನಿಮ್ಮ ಆಸ್ತಿ ನಿಮಗೆ ಅಂತ ಹೇಳಿ ಅವಳೇ ಒಪ್ಕೋಬೇಕು, ಹಂಗ್ ಮಾಡ್ಬೇಕು. ಹ್ಮ್ ಅದೇ ಅದು ಏನ್ ಮಾಡ್ಬೇಕು ಅಂತ ಹೇಳಿ, ನೀನ್ ಏನ್ ಹೇಳಿದ್ರು ಕೇಳ್ತೀನಿ ಕಣೆ ಲಸ್ಮಕ್ಕ. ಹ್ಮ್ ನೀನು ನಿಮ್ಮ ಅತ್ತೆ ತರ ನಾಟಕ ಮಾಡ್ಬಿಡು. ಹ್ಮ್ ನನ್ನ ಮಗನ ಆಸ್ತಿ ಕಿತ್ಕೊಂಡಿದೀಯೇನೆ, ಕೊಡೆ ನನ್ನ ಆಸ್ತಿ ನನಗೆ, ಇಲ್ದಿದ್ರೆ ನೀನ್ ಸಾಯಿಸ್ತೀನಿ ಅಂತ ಹೇಳಿ ದೆವ್ವ ಬಂದಿರೋ ತರ ಆಕ್ಟಿಂಗ್ ಮಾಡು ಅವಳ ಎದುರಿಗೆ ಹೋಗಿ. ಹಾ ಸುಮ್ಮನೆ ಬಿಡಬೇಡ, ನಿನ್ ಮನೆ ಕೆಮ್ಮಕ್ಕೂ ಬಿಡಲ್ಲ, ಎದ್ದಾಳಕ್ಕೂ ಬಿಡಲ್ಲ ಅಂತ ಹೇಳಿ ಎದುರುಸು ಹೇಳ್ತೀನಿ ಆ ಊರ್ಮಿಗೆ. ಎದ್ರಿಕೊಂಡು ಅವಾಗ ನಿನ್ನ ಆಸ್ತಿ ನಿನ್ ಕೈಗೇನೆ ಕೊಡ್ತಾಳೆ. ಹಾ ಏನು ದೆವ್ವತ್ತ ನಾಟಕ ಮಾಡ್ಬೇಕಾ ನಾನು? ನಮ್ಮ ಅತ್ತೆ ಮೈ ಮೇಲೆ ಬಂದಿರೋ ತರನ ಅದನ್ನ ನಂಬ್ತಾಳೇನೆ ಅವಳು? ನಿಜವಾಗ್ಲೂ ದೆವ್ವ ಬಂದೈತೆ ಅಂದ್ರೆ ನಂಬ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ. ನನ್ನ ತಲೆಗೆ ಒಂದ್ ಐಡಿಯಾ ಒಳೀತು, ಏನಾದ್ರೂ ಎದ್ರಕೊಂಡು ಬರ್ಕೊಟ್ರು ಬರ್ಕೊಡ್ಬೋದು, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಮಾಡ್ಗಿಡೇಳು ಅಂತ ಹೇಳಿ ಬರ್ಕೊಟ್ರು ಬರ್ಕೊಡ್ಬೋದು ಏನು ಅಂತ ಹೇಳಿ ಹೇಳ್ದೆ ಅಷ್ಟೇನೆ. ಹಾ ಪ್ರಯತ್ನ ಪಟ್ಟು ನೋಡು. ಹಾ ಎದ್ರಕಂತಾಳೇನೋ ನೋಡೋಣ ಅದಲ್ಲಿ. ಹಾ ರಾತ್ರಿ ಹೊತ್ನಾಗ ಹೋಗಿ ಅವ್ರ ಮನೆ ಹತ್ರ ದೆವ್ವ ತರ ಆಕ್ಟಿಂಗ್ ಮಾಡು. ಹಾ ನಾನು ಕೋದಂಡಾರ ಅವ್ರ ಅಮ್ಮಯ್ಯ ಜಯಮ್ಮನ ಮೈಯಾಗ ಬಂದಿದ್ದೀನಿ, ನನ್ನ ಸೊಸೆ ಮೈಯಾಗ ಬಂದಿದ್ದೀನಿ, ನನ್ನ ಮಗನ ಆಸ್ತಿ ಕಿತ್ಕೊಂಡಿದ್ಯೇನೆ, ಸುಮ್ಮನೆ ಕೊಟ್ಟು ಬಿಡು, ಇಲ್ಲಾಂದ್ರೆ ನೀನು ರಕ್ತ ಕಾರ್ಕೊಂಡು ಸಾಯಂಗ್ ಮಾಡ್ತೀನಿ, ನೀನು ನಿನ್ ಗಂಡ ಇಬ್ರುನು ಅಂತ ಹೇಳಿ ಎದ್ರುಸು ಹೇಳ್ತೀನಿ. ಹಾ ಅವಾಗ ಜೀವಕ್ಕಿನ್ನ ದುಡ್ಡು ಹೆಚ್ಚ ಅಂತ ಹೇಳಿ ನಿಮ್ಮ ಆಸ್ತಿ ನಿಮ್ಗೆ ಕೊಡ್ತಾಳೆ, ದುಡ್ಡನ್ನು ಕೊಟ್ರ ಕೊಡ್ತಾಳೆ. ಹೂ ಕಣೆ ಜಯಮ್ಮ, ನೀನ್ ಬಾಯಿ ತೆರ್ಕೊಂಡಿರೋದ್ ನೋಡಿದ್ರೆ ದೆವ್ವದಂಗೆ ಕಾಣಿಸ್ತೀಯ, ಒಂದ್ ಸ್ವಲ್ಪ ದೆವ್ವ ಬಂದಿರೋ ತರ ಹೂ ಅಂತ ಹೇಳಿ ಆಕ್ಟಿಂಗ್ ಮಾಡ್ಬಿಡು. ನಿಜವಾಗ್ಲೂ ಅವಳು ನಂಬೆ ನಂಬ್ತಾಳೆ. ಹಾ ಫಸ್ಟ್ಗೆ ಸರಿ ನಂಬದೇ ಇದ್ರು ಒಂದ್ ಎರಡ್ ಮೂರ್ ಸಲ ಎದುರಿಸು, ಅವಾಗ ನಂಬಿಕೆ ಬಂದೇ ಬರುತ್ತೆ ಅವಳಿಗೂನು. ಎದ್ರಿಕೊಂಡು ನಿಮ್ಮ ಆಸ್ತಿನ ನಿಮ್ಗೆ ಬರ್ಕೊಡ್ತಾಳೆ. ಹಾ ಅಂದ್ರೇನು ನಿನ್ನ ಮಾತಿನ ಅರ್ಥ? ನಾನು ದೆವ್ವ ಇದ್ದಂಗಿದ್ದೀನಿ ಅಂತನಾ? ಹಂಗಲ್ವೇ ಜಯಮ್ಮ ಹೇಳಿದ್ದು, ಅದು ಒಂಥರ ನೀನು ದೆವ್ವದ ಆಕ್ಟಿಂಗ್ ಚೆನ್ನಾಗಿ ಮಾಡ್ತೀಯ, ನಂಬ್ತಾಳೆ ಅಂತ ಹೇಳಿದ ಅಷ್ಟೇನೆ. ನನ್ನ ಮೇಲೆ ಯಾಕೆ ರೇಗ್ತೀಯ? ಹಾ ನಿನ್ಗೆ ಹೊಲಾನೋ ನಿನ್ ದುಡ್ಡು ಬೇಕು ಅಂತಂದ್ರೆ ನಾಟಕ ಮಾಡು ಲಸ್ಮಕ್ಕ ಹೇಳ್ದಂಗೆ. ಹಾ ಲಸ್ಮಕ್ಕ, ಇನ್ನ ಏನೇನ್ ಮಾಡ್ಬೋದೆ ಅವಳಿಗೆ ನಂಬಿಕೆ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಅದನ್ನ ಇವಾಗ ಹೇಳಲ್ಲ, ರಾತ್ರಿ ಕೇಳ್ತೀನಿ. ಇವತ್ತಿಂದನೇ ಶುರು ಮಾಡ್ಕ, ನಾನು ಬರ್ತೀನಿ ನಿನ್ ಜೊತೆಗೆ. ಏನೇನ್ ಮಾಡಿರಿ ಅವಳು ಎದ್ರಿಕೆ ಅಂತಾಳೆ ಅಂತ ನಾನು ಹೇಳ್ಕೊಡ್ತೀನಿ, ನೀನ್ ಹಂಗೆ ಮಾಡು. ಹಾ ಸರಿ ಕಣೆ ಲಸ್ಮಕ್ಕ, ನೀನ್ ಹೇಳ್ದಂಗೆ ಮಾಡ್ತೀನಿ. ಹಾ ಒಂದ್ ಬಾಟ್ಲಿಗೆ ರಕ್ತ ಹಿಡ್ಕೊಂಬ. ಹಾ ರಾತ್ರಿಗೆ. ಅಂದ್ರೆ ಜೈಂದ ಹಕ್ಕಾಗೆ ಯಾರಿಗಾದ್ರೂ ಕೊಲೆಗೆ ಮಾಡ್ಬಿಟ್ಟು ಅವ್ರದ್ದು ರಕ್ತಗೆ ಬಾಟ್ಲಿಲಿ ಹಿಡ್ಕೊಂಬ ಅಂತ ಹೇಳ್ತಾ ಇದೆಯಾ ಲಕ್ಷ್ಮೀ ಅಕ್ಕ? ಅಯ್ಯಯ್ಯೋ, ಇದೇನ್ ಲಕ್ಷ್ಮೀ ಅಕ್ಕ, ಯಾರಿಗಾದ್ರೂ ಕೊಲೆಗೆ ಮಾಡ್ಬಿಟ್ರೆ ಹಾ ಇವ್ರದಕ್ಕೆ ಜೈಲಿಗೆ ಹೇಳ್ಕೊಂಡು ಹೋಗ್ತಾರೆ ಅಷ್ಟೇ. ನಿಮ್ದು ಏನು ಈ ತರ ಐಡಿಯಾಗೆ ಕೊಡ್ತಾ ಇದೀರಾ? ಹಾ ಏ ಮಂಗ್ದಿನ್ನೆ ಬಾನು, ನಾನು ಹೇಳಿದ್ದು ರಕ್ತ ತಾ ಹಿಡ್ಕಂಬ ಅಂತ ಹೇಳಿದೆ, ಮನುಷ್ಯದೇ ಹಿಡ್ಕಂಬ ಅಂತ ಹೇಳಿನ ಜಯಮ್ಮನ್ಗೆ. ಹಾ, ಯಾವ್ದಾದ್ರು ಕೋಳಿದೋ ಕುರಿದೋ ಯಾವ್ದಾದ್ರು ಸಿಕ್ಕಿರೆ ಆ ಅದಕ್ಕೆ ಬಾಟ್ಲಕ್ಕೆ ಹಿಡ್ಕಂಬ, ಎದ್ರಸಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದು. ಹಾ, ನಾನ್ ಕೊಲೆ ಮಾಡಿ ಮನುಷ್ಯ ರಕ್ತ ತಕಂಬ ಅಂತ ಹೇಳ್ತಾ ಇದ್ದೀನಿ. ಏ ಅರ್ಥ ಆಗಲ್ಲ ಏನಿಲ್ಲ, ಸುಮ್ಮನೆ ನಿಂತ್ಕ. ಲೇ ಬಾನು, ಸುಮ್ಮನೆ ನಿಂತ್ಕಳೆ, ಸುಮ್ಮನೆ ಏನೇನೋ ಮಾತಾಡಿ ಎಡವಟ್ ಮಾಡಿ ಜಯಮ್ಮಂತ ಬಯಸ್ಕೆ ಬೇಡ, ಸುಮ್ಮನೆ ನಿಂತ್ಕ. ಹಾ, ಅವಳು ಮೊದ್ಲೇ ಇವಾಗ ಸಿಟ್ನಾಗ ಇದ್ದಾಳೆ, ನೀನ್ ಏನೇನೋ ಮಾತಾಡಿ ಅವಳಿಗೆ ಸಿಟ್ಟ ಜಾಸ್ತಿ ಆಗಂಗ್ ಮಾಡ್ಬೇಡ, ಸುಮ್ಮನೆ ನಿಂತ್ಕ. ಲಸ್ಮಕ್ಕ ಅದೇನು ಹೇಳ್ತಾಳೋ ಹೇಳಿ. ಹಾ ಸರಿ ಆಯ್ತು ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂತೂ ಭಯಾಗೆ ಆಗ್ಬಿಡ್ತು. ನಿಮ್ದು ರಕ್ತ ಹಿಡ್ಕೊಂಬ ಅಂತ ಹೇಳಿದ ತಕ್ಷಣ ಅಯ್ಯೋ ದೇವ್ರೆ ಕೊಲೆಗೆ ಮಾಡಕ್ಕೆ ಹೇಳ್ತಾ ಇದಾರಲ್ಲ ಲಕ್ಷ್ಮೀ ಅಕ್ಕ ಅಂತ ಅನ್ನಿಸ್ತು, ಅದಕ್ಕೆ ಆ ತರ ಹೇಳಿದ್ವಿ. ಆಯ್ತು ಆಯ್ತು ಬಿಡಿ, ಕೋಳಿ ರಕ್ತ ಎಲ್ ಬೇಕಾದ್ರೂ ಸಿಗುತ್ತೆ, ಕೋಳಿ ಅಂಗಡಿಲಿ ಸ್ವಲ್ಪ ರಕ್ತ ಕೊಡಿ ಅಂತ ಹೇಳಿದ್ರೆ ಆ ರಕ್ತ ಕೊಡ್ತಾರೆ ಒಂದ್ ಬಾಟ್ಲಿಲಿ ಹಾಕ್ಬಿಟ್ಟು. ಹಾ, ಇಟ್ಕೊಂಡ್ ಬರ್ಬೋದು. ಮಾವಂದೇ ಐತಲ್ವಮ್ಮ ಬಾನು, ಹಾ ನಿಮ್ಮ ಮಾವನ್ಗೆ ಹೇಳಿ ಒಂದ್ ಬಾಟ್ಲಿಲಿ ರಕ್ತ ಇಟ್ಕೊಡಕ್ ಹೇಳು ನೀನೇನೆ. ಹಾ, ಜಯಮ್ಮನ್ಗೆ ಸಹಾಯ ಮಾಡ್ದಂಗೂ ಆಗುತ್ತೆ ನೀನು ಒಂದಿಷ್ಟು. ಕಣೆ ಬಾನು, ನಿಮ್ಮ ಮಾವನ್ ಕೋಳಿ ಅಂಗಡಿ ಐತಲ್ಲ, ಹೇಳು, ಕೋಳಿ ಕೊಯ್ದಾಗ ಒಂದಿಟ್ಟು ರಕ್ತನ ಬಾಟ್ಲೆ ಕಿಕ್ಕಿ ಮುಚ್ಚಿಕ್ಕು ಅಂತಾನ. ಹಾ ಸರಿ ಆಯ್ತು ಬಿಡಿ ಜೈಂದಕ್ಕ, ನಂದು ಮಾವಾಗೆ ಹೇಳಿಬಿಡ್ತೀನಿ. ಹಾ, ಯಾಕೋ ರಕ್ತ ಬೇಕು, ಕೋಳಿ ರಕ್ತ ಸ್ವಲ್ಪ ಬಾಟ್ಲಿಲಿ ಹಿಡ್ದಿಡಿ ಅಂತ. ಅಲ್ಲ ಕಣೆ ಲಸ್ಮಕ್ಕ, ಅದು ರಕ್ತ ಎಪ್ಗಟ್ಟುತ್ತಲ್ಲ, ಜಾಸ್ತಿ ಹೊತ್ತಿನ ತಕ ಇರಲ್ವಲ್ಲ? ಏ ಎಪ್ಗಟ್ಟಿರು ಗಟ್ಲೇಳು ತೀರನ ಒಂದ್ ಬಾಟ್ಲಿಗೆ ಹಾಕಿ ಬಿಗ್ಗೆಗೆ ಗಾಳಿ ಹೋಗ್ದಂಗೆ ಮುಚ್ಚಿಕ್ಕಿರೆ ಎಪ್ಗಟ್ಟಲ್ಲ ಅನ್ಸುತ್ತೆ. ಎಪ್ಗಟ್ಟಿರು ಏನೂ ಆಗಲ್ಲ. ಹಾ, ಒಂದಿಷ್ಟು ನೀರು ಹಾಕೊಂಡು ಕಾದ್ರಿ ಏನೋ ಮಾಡ್ತೀನಿ ನಾನು, ನೀವೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ತಕೊಂಬರ್ರಿ. ಇಲ್ಲಾಂದ್ರೆ ಹಂಗೂನು ಒಂದಿಷ್ಟ ಕುಂಕುಮನು ನೀರು ತಕೊಂಬಂದ್ ನೀರು ಮಿಕ್ಸ್ ಮಾಡ್ಕೊಂಡು ಆದ್ರೂ ಏನೋ ಒಂದ್ ಮಾಡ್ಬೇಕು ಅಷ್ಟೇ ಕಣೆ ಜಯಮ್ಮ. ಹಾ, ಅವಳನ್ನ ಎದುರಿಸ್ಬೇಕು ಅಂದ್ರೆ ಇದೇ ಒಂದು ಐಡಿಯಾ ಇರೋದು, ಎದುರಿಸಿನೇ ಕಿತ್ಕೋಬೇಕು ಏನಿದ್ರು. ಹಾ, ಈಗ ಏನ್ ನಿನ್ ಕೈಯಾಗ ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅವಳು ಅವಳ ಹೆಸರಿಗೆ ಅವಳು ಮಾಡ್ಕೊಂಡ್ಬಿಟ್ಟವಳೆ. ಹಿಂಗೆ ಎದುರಿಸಿರೆ ಎದ್ರಕೊಂಡು ಬರ್ಕೊಡ್ತಾಳೆ ಅನ್ಸುತ್ತೆ. ಲಸ್ಮಕ್ಕ, ನೀನು ಬಾಯಿಗೆ ಸಕ್ಕರೆ ಆಗ್ಬೇಕು ಕಣಿ, ನಮ್ಮೂರಾಗೆ ನೀನು ಒಬ್ಳೆ ಮಾಸ್ಟರ್ ಪೀಸು ಇಂಥ ಐಡಿಯಾ ಕೊಡಕ್ಕೆ. ಹಾ, ಇನ್ ಮಿಕ್ಕಿದಾರೆ ಯಾಕೋ ಇದಾರೆ ಈ ಭಾಗ್ಯಮ್ಮ, ಬಾನು, ನಿಂಗಮ್ಮ ಅಂತಾರಲ್ಲ, ಅವಕ್ಕೆ ಯಾತು ಗೊತ್ತಾಗಲ್ಲ ಏನಿಲ್ಲ, ಬರೇನೆ ಅಂತ ಇಂಥವ್ ಹೇಳ್ತಾರೆ. ಹಾ, ಸಿಟ್ಟು ಬರಂಗ್ ಮಾತಾಡ್ತಾವ ಅಷ್ಟೇನಿ. ಇಂಥವ್ ಯಾತಾದ್ರೂ ಐಡಿಯಾ ಕೊಡ್ರಿ ಅಂತಂದ್ರೆ ಏನು ಹೇಳಲ್ಲ ಅವು, ಬಾಯಿ ಮುಚ್ಕೊಂಡು ಕುಕ್ಕಂತವೆ. ಅಲ್ವೇ ಜಯಮ್ಮ? ಅಲ್ಲ, ನಾವು ನಿಮ್ಗೇನು ಸಹಾಯ ಮಾಡಿಲ್ವಾ ನಿನಗೆ? ಏನು ಹಿಂಗ್ ಮಾತಾಡ್ತೀಯ? ಏನೋ ನಮ್ಗೆ ಇಂಥವೆಲ್ಲ ಐಡಿಯಾ ಒಳಿಯಲ್ಲ, ಯಾಕಲ್ಲ ಲಸ್ಮಕ್ಕುಗೆ ಇಂಥವೆಲ್ಲ ಮಾಡಿ ರೂಢಿಯಲ್ಲ, ಅದಕ್ಕೆ ಹೇಳ್ತಾಳ ಅಷ್ಟೇನೆ ಅವಳು. ಹಾ, ಯಾಕೆ ಸೊಡ ಬುಡ್ಡಿ ನಿರ್ಭಾಗ್ಯ, ಹಾ ತಿಂದ್ ಹೆಚ್ಚಾಗೈತೇನು? ನಾನ್ ಯಾರ ಮೇಲೆ ಪ್ರಯೋಗ ಮಾಡೋಣ ಇಂಥವೆಲ್ಲನ? ನಾನು ಏನು ಮಾಡಕ್ ಹೋಗಿಲ್ಲ, ಏನೋ ಜಯಮ್ಮಗ್ ಒಳ್ಳೇದಾಗ್ಲಿ ಅಂತ ಹೇಳಿ ನನಗೆ ಅನ್ಸಿದ್ದು ನಾನ್ ತಲೆಗೆ ಒಳದಿದ್ದ ಹೇಳ್ತಾ ಇದೀನಿ ಅಷ್ಟೇನೆ. ಹಾ, ನಾನ್ ಯಾರಿಗ್ ಮಾಡಿದ್ದೀನಿ ಇಂಥವೆಲ್ಲನ? ಅಲ್ಲ, ಇಂಥವೆಲ್ಲನ ನಿಮ್ಮ ಅತ್ತೆ ಮೇಲೆ ಪ್ರಯೋಗ ಮಾಡ್ತಿರ್ತೀಯಲ್ಲ ಅವಾಗ ಅವಾಗ, ಅದಕ್ಕೆ ಹಂಗಂತ ಹೇಳ್ದೆ ಕಣೆ ಲಸ್ಮಕ್ಕ. ಬಿಡು, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ? ಹಾ, ಸಿಟ್ ಮಾಡ್ಕೊಂತೀಯ ಅಂತಂದ್ರೆ ಯಾರನ್ನ ಕೇಳಿಸ್ಕೊಂಡಾರು ಲಸ್ಮಕ್ಕ ಇಂಥವೆಲ್ಲ ಮಾಡ್ತಾಳೇನಪ್ಪ ಅವಳಿಗೆ ಆಗದೆ ಇರೋರ್ಗೆಲ್ಲಾರ್ಗುನು ಅಂತ ಹೇಳಿ ಅಂದ್ಕೋಬೇಕಲ್ಲ. ಹಾ, ಸುಮ್ಮನೆ ಇರೇ ಭಾಗ್ಯಮ್ಮ, ಆ ಲಸ್ಮಕ್ಕ ಏನೋ ಒಂದ್ ಹೇಳ್ತಾಳೆ, ನಂದೊಂದೆಲ್ಲಿ ಇಡ್ಲಿ ಅಂತ ಹೇಳಿ ಮಧ್ಯದಾಗೆ ಕಡ್ಡಿ ಅಳ್ಳಾಡ್ಸಕ್ ಬಂದ್ಬಿಡ್ತಾಳೆ, ಸುಮ್ಮನೆ ನಿಂತ್ಕಾಳೆ.
ನಮ್ ಲಸ್ಮಕ್ಕ ತುಂಬಾ ಒಳ್ಳೆಯವಳು. ಹಾ, ಅವಳು ಅಂತವೆಲ್ಲ ಮಾಡಕ್ ಹೋಗಲ್ಲ. ಹಾ, ಅಂತವೇನಿದ್ರು ಯಾರಾಗ ಊರ್ಮಿ ಗೀರ್ಮಿ ಇದಾಳಲ್ಲ ಅಂತವ್ರ ಕೆಲಸ ಅದೆಲ್ಲನ ಅಂತವ ನಮ್ ಲಸ್ಮಕ್ಕ ಯಾಕೆ ಮಾಡ್ತಾಳೆ? ಅವಳು ಒಳ್ಳೇದಷ್ಟೇನೆ ಮಾಡೋದು, ಕೆಟ್ಟದ್ದೇನು ಮಾಡಕ್ ಹೋಗಲ್ಲ, ಸುಮ್ನಿರು. <laughs> ಜಯಿಂದ ಹಕ್ಕಾಗೆ ಲಕ್ಷ್ಮಿ ಹಕ್ಕ ಮೇಲೆ ತುಂಬಾ ಪ್ರೀತಿಗೆ ಬಂದ್ಬಿಟ್ಟಿದೆ. ಹಾ, ಲಕ್ಷ್ಮಿ ಹಕ್ಕ ಹೆಂಗೋ ಹೊಲ ಕೊಡಿಸ್ತಾಳೆ, ದುಡ್ಡು ಕೊಡಿಸ್ತಾಳೆ ಅಂತ. ಹಾ, ಏನೋ ಒಂದು ಬಾಯಿ ಮುಚ್ಕೊಂಡು ಸುಮ್ನೆ ನಿಂತ್ಕೊಳ್ರೆ ನೀವಿಬ್ರು. ಏನಾನ ಒಂದ್ ಹೇಳಕ್ ಬರ್ತಾರಪ್ಪ, ಸುಮ್ಮನೆ ನಿಂತ್ಕಮಲ ಅಂಬಂಗೆ ಇಲ್ಲ ಇವ್ರಿಬ್ರು. ಆಯ್ತು, ನಿಂತಿರ್ತೀವಿ, ಅದೇನ್ ಮಾಡ್ತೀರೋ ಮಾಡ್ರಿ, ನಾವು ನಿಮ್ ಜೊತೆಗೆ ಬರ್ತೀವಿ. ಲಸ್ಮಕ್ಕ, ಹಾ, ಇವ್ರ ಮಾತಿಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನೀನೇನ್ ಅಂತವೆಲ್ಲ ಏನು ಮಾಡಕ್ ಹೋಗಿಲ್ಲ, ನೀನ್ ತುಂಬಾ ಒಳ್ಳೆಯವಳೇನೆ. ಹಾ, ನಾನ್ ನಿನ್ ನಂಬ್ತೀನಿ. ಆ ಭಾಗ್ಯಮ್ ಏನೋ ಮಾತಾಡ್ತಾಳೆ ಬಿಡು ಅವಳ ಕತೆನ. ಹಾ ಸರಿ ಆಯ್ತು, ನೈಟು ರೆಡಿಯಾಗಿ ಬರ್ರಿ ಎಲ್ಲಾರು. ಸರಿ ಸರಿ ಆಯ್ತು, ತಾಂಬತ್ತೀನಿ ಎಲ್ಲಾನ. ಹಾ, ಹೋಗ್ ನೀನ್ ಇವಾಗ. ಏ ಭಾಗ್ಯಮ್ಮ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ಲ, ಮೊದ್ಲೇ ಸಿಟ್ನಾಳು ಲಸ್ಮಕ್ಕ. ಹಾ, ಏನೋ ಒಂದು ಐಡಿಯಾ ಕೊಡ್ತಾಳೆ, ಅದಕ್ಕೆ ನೀನ್ ಏನೇನೋ ಹೇಳಿ ಅವಳಿಗೆ ರೇಗ್ಸಿರೆ ಅವಳು ತಿರ್ಗ ಏನು ಐಡಿಯಾ ಕೊಡಲ್ಲ ನಮಗೆ. ಬಾಯಿ ಮುಚ್ಕೊಂಡು ನಿಂತ್ಕ ನಡೀರಿ ಇವಾಗ. ನೈಟು ಎಲ್ಲಾರು ಬರ್ರಿ ಅಲ್ಲಿಗೆ. ಹಾ ಸರಿ ನಮ್ಮ, ಆಯ್ತು, ನಡಿಯ ಬನ್ ಹೋಗೋಣ ನಾವು ಮಂತಕ್ಕೆ.